ವಯಸ್ಸಾದರೂ ಯೋಗ ಮಾಡಿಕೊಂಡು ಆ ದೇಹದ ಸದೃಢತೆ ಏನಿದೆಯೋ ಅದನ್ನು ಕಾಪಾಡ್ಕೊಂಡಿರೋದನ್ನ ಕಲಿಬೋದು. ಬೆಟ್ಟದಷ್ಟು ಕಲಿಯುವಂಥದ್ದು ಅದೊಂಥರ ಡಿಕ್ಷನರಿ ಸರ್. ಅನ್ನೋರ್ನ ಹೆಂಗ್ ನೋಡ್ತೀವೋ ವಿಷ್ಣುವರ್ಧನ್ ಅವರಲ್ಲೂ ಅದೇ ಮುಗ್ಧತೆ ಇತ್ತು. ಅವಾಗ ನಾವೇನಾದ್ರೂ ಈ ಬಳೆಯನ್ನ ಹಾಕೊಂಡು ಹೋಗ್ತಾ ಇದ್ರೆ ದಾರಿನಲ್ಲೇ ನಮ್ಗೆ ಹೊಡೆಯೋರು. ಅಂದ್ರೆ ಅಷ್ಟು ಮಟ್ಟಕ್ಕೆ ವೈರತ್ವವನ್ನ ಆ ಅಭಿಮಾನಿಗಳು ಬೆಳೆಸ್ಕೊಂಡ್ಬಿಟ್ಟಿದ್ರು. ಸೊ ಆ ಜೀವ ತುಂಬಾ ನೊಂದು ಬೆಂದು ಅದ್ಭುತವಾದ ಜೀವನವನ್ನ ಮಾಡಿದವರಲ್ಲಿ ಮತ್ತೆ ಅದನ್ನ ನಟನೆಯಲ್ಲಿ ತೋರಿಸಿದ್ದವರು. ಅಷ್ಟು ಈಸಿಯಾಗಿ ಅವ್ರ ಮನೆ ಒಳಗಡೆ ಹೋಗಕ್ಕಾಗಲ್ಲ. ನಮ್ಮನ್ನ ಪ್ರತಿ ವರ್ಷ ನಾನು ನನ್ನ ಹೆಂಡತಿ ತುಂಬಾ ದೊಡ್ಡ ಫ್ಯಾನ್ ಅವ್ರದ್ದು. ನಾವು ದೇವ್ರ ಪೂಜೆ ಹಿಂಗ್ ಮಾಡ್ಬೇಕಾದ್ರೆ ಗೊತ್ತು ಗೊತ್ತಿಲ್ಲದೆ ಅವ್ರದ್ದು ಯಜಮಾನ ಪಿಕ್ಚರ್ ಕೊಟ್ಟಿರುವಂತ ಶೀಲ್ಡ್ ಇರುತ್ತೆ, ಅಲ್ಲಿಗೂ ಒಂದ್ ಹಿಂಗ್ ಹೋಗ್ಬೇಕಾದ್ರೆ ಮಂಗಳಾರತಿ ತಕೊಂಡೇ ಹೋಗುತ್ತೆ.
ಈಗ ಒಂದು ಐದು ನಟರುಗಳ ಹೆಸರನ್ನ ಹೇಳ್ತೇನೆ, ಇವರಿಂದ ನಾನು ಕಲಿಯುವಂಥದ್ದಿದೆ ಅಥವಾ ಇವರಿಗೆ ಇವ್ರೇನಾದ್ರೂ ಚೇಂಜಸ್ ಮಾಡ್ಕೋಬೇಕು ಅನ್ನುವಂಥದ್ದು ಏನಾದ್ರು ಇದ್ರೆ ನಿಮ್ಮ ಒಂದು ಇದ್ರ ಪ್ರಕಾರ ಹೇಳೋದಾದ್ರೆ ಸರ್, ಒಂದು ಐದು ಹೆಸರು ಹೇಳ್ತೇನೆ, ಸೊ ತಾವು ಅದನ್ನ ಹೇಳುವಂಥದ್ದು. ಸರ್, ಡಾಕ್ಟರ್ ರಾಜ್ಕುಮಾರ್ ಅವರು.
ಸರಳತೆ ಕಲಿಬೋದು, ಶಾಂತತೆ ಕಲಿಬೋದು, ಮತ್ತೆ ಪಾತ್ರದ ಪರಕಾಯ ಪ್ರವೇಶ ಕಲಿಬೋದು, ಆ ವಾಯ್ಸ್ ಇಂಟೋನೇಷನ್ ಕಲಿಬೋದು, ಆ ನೋಟ ಕಲಿಬೋದು, ಕಣ್ಣಲ್ಲಿ ಎಲ್ಲ ಹೇಳುವಂಥ ಶಕ್ತಿ ಕಲಿಬೋದು. ವಯಸ್ಸಾದರೂ ಯೋಗ ಮಾಡಿಕೊಂಡು ಆ ದೇಹದ ಸದೃಢತೆ ಏನಿದೆಯೋ ಅದನ್ನು ಕಾಪಾಡ್ಕೊಂಡಿರೋದನ್ನ ಕಲಿಬೋದು. ಬೆಟ್ಟದಷ್ಟು ಕಲಿಯುವಂಥದ್ದು ಅದೊಂಥರ ಡಿಕ್ಷನರಿ ಸರ್. ಅದರಲ್ಲಿ ನೀವಂದ್ರೆ ಒಂದು ದೊಡ್ಡ ಮಹಾಕಾವ್ಯ ತೆಗೆದಷ್ಟು ಕಲಿತಾ ಹೋಗ್ಬೋದು.
ಕಲಿದೇ ಇರುವಂತದ್ದಂತ ಏನಾದ್ರು ಇದಾದ್ರೆ ತಮಗೆ?
ಅಣ್ಣವ್ರ ಹತ್ರ ಆ ಥರದ್ದು ಏನಿಲ್ಲ. ಅಂದ್ರೆ ಬಹುಶಃ ಅವ್ರು 500 ರೂಪಾಯಿ ನೋಟ್ ನೋಡಿದ್ರು ಇಂಥದ್ದು ನೋಡಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ ಅನ್ನೋದು ನಾನು ಒಂದಷ್ಟು ಇಂಟರ್ವ್ಯೂಗಳನ್ನು ನೋಡ್ತಾ ಇರ್ತೀನಿ. ಬಹುಶಃ ಆ ಥರದ್ದೊಂದು ಮುಗ್ಧತೆ ಅವ್ರ ಹತ್ರ ಇತ್ತು. ಅದು ಈಗಿನ ಕಾಲಕ್ಕೆ ಸೆಟ್ ಆಗಲ್ಲ ಅಂತ ಅನ್ಬೋದು ಅಷ್ಟೇನೆ. ಆ ಥರದ್ದು ಏನೇ ಕಲಿಯಕ್ ಆಗದೆ ಇರೋದು ಅಂತ ಇಲ್ವೇ ಇಲ್ಲ. ಆ ಥರದ್ದೊಂದಿದ್ರೆ ತಾನಾಗ್ ತಾನೇ ಸುತ್ತ ಇರೋರು ಒಳ್ಳೇದೇ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ.
ಹೌದು, ಎಸ್. ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಂತ ಬಂದಾಗ ಸರ್, ಅವರಿಂದ ಕಲಿಯುವಂಥದ್ದೇನಿದೆ, ಕಲಿಬಾರದೇ ಇರತಕ್ಕಂಥದ್ದು ಏನಿದೆ?
ಕಲಿಬಾರದೇ ಇರುವಂಥದ್ದು ಬಹುಶಃ ಏನಿಲ್ಲ. ಇವಾಗ ಅಣ್ಣವ್ರನ್ನ ಹೆಂಗ್ ನೋಡ್ತೀವೋ ವಿಷ್ಣುವರ್ಧನ್ ಅವರಲ್ಲೂ ಅದೇ ಮುಗ್ಧತೆ ಇತ್ತು. ಯಾಕಂದ್ರೆ ಆಗಿನ ಕಾಲದಲ್ಲಿ ಸ್ಟಾರ್ ವಾರು ಅದು ಇದು ಎಲ್ಲ ಏನ್ ನಡೀತಾ ಇತ್ತು ನೀವು ನಂಬಲ್ಲ. ಆಗಿನ ಕಾಲದಲ್ಲಿ ನಾವು ಈ ಥರದೊಂದು ಬಳೆಯನ್ನ ಹಾಕೊಂಡು ರೋಡ್ ಮೇಲೆ ಹೋಗಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಬೇಕಾದಷ್ಟು ಅಣ್ಣವರ ಅಭಿಮಾನಿಗಳಿರ್ತಿತ್ತು. ಅವಾಗ ನಾವೇನಾದ್ರೂ ಈ ಬಳೆಯನ್ನ ಹಾಕೊಂಡು ಹೋಗ್ತಾ ಇದ್ರೆ ದಾರಿನಲ್ಲೇ ನಮ್ಗೆ ಹೊಡೆಯೋರು. ಅಂದ್ರೆ ಅಷ್ಟು ಮಟ್ಟಕ್ಕೆ ವೈರತ್ವವನ್ನ ಆ ಅಭಿಮಾನಿಗಳು ಬೆಳೆಸ್ಕೊಂಡ್ಬಿಟ್ಟಿದ್ರು.
ಹ್ಮ್
ಅವರಿಬ್ಬರ ಮಧ್ಯೆ ಅವೆಲ್ಲ ಏನಿಲ್ದಿದ್ರು ಅಭಿಮಾನಿಗಳು ಬೆಳೆಸ್ಕೊಂಡ್ಬಿಟ್ಟಿದ್ರು.
ಹ್ಮ್
ಸೊ ಆ ಜೀವ ತುಂಬ ನೊಂದು ಬೆಂದು ಅದ್ಭುತವಾದ ಜೀವನವನ್ನು ಮಾಡಿದವರಲ್ಲಿ ಮತ್ತೆ ಅದನ್ನ ನಟನೆಯಲ್ಲಿ ತೋರಿಸಿದ್ದವರು.
ಹ್ಮ್
ಇವತ್ತಿಗೂ ಬಂಧನ ಆಗಲಿ, ನೀ ಬರೆದ ಕಾದಂಬರಿ ಆಗಲಿ, ಅಥವಾ ನಾಗರಹಾವು ಆಗಲಿ, ಅವೆಲ್ಲ ನಾವು ಮರೀಲಿಕ್ಕೂ ಸಾಧ್ಯ ಇಲ್ಲ ಸರ್.
ಹಾ,
ದೊಡ್ಡ ದೊಡ್ಡ ನಟರ ಹತ್ರ ನಾವು ಕಲಿಯುವಂಥದ್ದೇ ಇರುತ್ತೆ ಅಥವಾ ಅವರನ್ನ ಮೆಚ್ಚುವಂಥದ್ದೇ ಇರುತ್ತೆ ಹೊರತು ಅವರ ದಾರಿನ ನಾವು ತುಳಿಬಾರ್ದು ಅಂತನ್ನೋದು ಯಾವುದು ಇಲ್ಲ, ಅಂಥದ್ದಿಲ್ಲ.
ಎಸ್ ಸರ್. ಇನ್ನು ಈಗಿನ ತಲೆಮಾರು ಅಂತ ಬಂದಾಗ ಸರ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು, ಅವ್ರ ಹತ್ರ ಕಲಿಯುವಂಥದ್ದು ಏನಿದೆ ತಮಗೆ?
ಸರ್.
ಕಲಿಬಾರ್ದಂಥದ್ದು ಏನಿದೆ?
ಕಲಿಬಾರ್ದಂಥದ್ದು ಅಂತಂದಕ್ಕಿಂತ ಕಲಿಯುವಂಥದ್ದು ಅಂತಂದ್ರೆ ಸರ್,
ಹ್ಮ್
ಅವರನ್ನು ಹತ್ತಿರದಿಂದ ಯಾರು ನೋಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಹತ್ತಿರದಿಂದ ನೋಡಿದವರು. ನಾವು ಪ್ರತಿ ಬರ್ತ್ಡೇಗೆ ಹೋಗಿ ಅವ್ರನ್ನ ವಿಶ್ ಮಾಡ್ತೀವಿ. ಏನಾದರೂ ಆಗ್ಬೇಕಾ, ಹೇಗಿದ್ದೀರಾ ಅಂತ ಕೇಳ್ತಾರೆ ಸರ್.
ಹ್ಮ್
ಯಾರೂ ಅಷ್ಟು ಈಸಿಯಾಗಿ ಅವ್ರ ಮನೆ ಒಳಗಡೆ ಹೋಗೋಕ್ಕಾಗಲ್ಲ.
ಹೌದು.
ನಮ್ಮನ್ನ ಪ್ರತಿ ವರ್ಷ ನಾನು ನನ್ನ ಹೆಂಡತಿ ತುಂಬ ದೊಡ್ಡ ಫ್ಯಾನ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಅವರ ಚಿತ್ರಗಳನ್ನ ಮಾಡ್ಕೊಂಡ್ಬಂದಿರೋನು, ನಾನು ದೊಡ್ಡ ಅಭಿಮಾನಿ. ಇವತ್ತಿಗೂ ನಾವು ದೇವ್ರ ಪೂಜೆ ಹಿಂಗೆ ಮಾಡ್ಬೇಕಾದ್ರೆ ಗೊತ್ತು ಗೊತ್ತಿಲ್ಲದೆ ಅವ್ರದ್ದು ಯಜಮಾನ ಪಿಕ್ಚರ್ ಕೊಟ್ಟಿರೋಂಥ ಶೀಲ್ಡ್ ಇರುತ್ತೆ. ಅಲ್ಲಿಗೂ ಒಂದು ಹಿಂಗೆ ಹೋಗ್ಬೇಕಾದ್ರೆ ಮಂಗಳಾರತಿ ತಾಕೊಂಡೇ ಹೋಗುತ್ತೆ ಅಂತಂದ್ರೆ ಸರ್, ವ್ಯಕ್ತಿತ್ವದಲ್ಲಿ ಅವರಂತ ಒಳ್ಳೆ ಮನುಷ್ಯ ಬಹುಶಃ ಇಲ್ಲ ಸರ್.
ವಾವ್. ಹ್ಮ್ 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 ಹ್ಮ್
ಅವ್ರದ್ದು ಮಗು ಅಂತ ಹೃದಯ. ಎಲ್ಲೋ ಒಂದ್ ಕಡೆ ಅವರು ಮಾಡಿದಂತಹ ಸ್ನೇಹ ಎಲ್ಲೋ ಒಂದ್ ಕಡೆ ತಪ್ಪಾಯ್ತಾನ ಅಂದ್ರೆ ಅದನ್ನ ಸರಿಯಾಗಿ ಕರ್ಕೊಂಡು ಹೋಗುವಂಥದ್ದು ಸ್ನೇಹಿತರು ಅವ್ರಿಗೆ ಸಿಕ್ಲಿಲ್ಲ ಅಂತಾನೆ ಅನ್ಬೋದು. ಅದು ಬಿಟ್ರೆ one of the gem person ಅಂದ್ರೆ ದರ್ಶನ್ ಸರ್ ಅಂತಾನೆ ಹೇಳ್ಬೋದು ಸರ್.
ಹ್ಮ್
ನಾವು ಹತ್ತಿರದಿಂದ ನೋಡಿದ್ದೀನಿ ನಾನು ಅವ್ರನ್ನ.
ಹ್ಮ್ ಹ್ಮ್
ತುಂಬ ಅದ್ಭುತವಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇವತ್ತಿಗೂ ಅವ್ರು ಮಾಡಿರೋ ಸಹಾಯ ಹೇಳಿರೋದೆಷ್ಟೋ ಹೇಳದೇ ಇರೋದೆಷ್ಟೋ.
ಹೌದು.
ನಾವೆಲ್ಲಾದ್ರೂ ಒಂದ್ ಕಡೆ ಬಹುಶಃ ನನಗೆ ಜೀವನದಲ್ಲಿ ನಾಳೆ ಕಷ್ಟ ಇತ್ತು ಅಂತಂದ್ರೆ ನಾನು ಅವ್ರ ಮನೆ ಮುಂದೆ ಎರಡು ಸತಿ ಓಡಾಡಿದ್ರೆ ಇವ್ನು ಯಾಕೋ ಓಡಾಡ್ತಿದ್ದಾನೆ ಒಳಗಡೆ ಬಾ ಅಂತ ಕರೆದು ಅಂದ್ರೆ ಆ ಲೆವೆಲ್ ಪ್ರೀತಿ ಇರುವಂತ ಮನುಷ್ಯ ಇವತ್ತಿಗೂ ಯಾವತ್ತಿಗೂ ಅವರು ಜಮ್ ಅಂತಾನೆ ಹೇಳ್ಬೋದು.
ಎಸ್. ಅವ್ರ ಹತ್ರದಿಂದ ಏನಾದರೂ ಕದಿತೀನಿ ಅಂದ್ರೆ ತಾವು ಏನ್ ಕದಿಬೋದು ಸರ್?
ಹಾಗೆ ಯಾರ ಹತ್ರಕ್ಕೇನೂ ಕದಿಯಕ್ಕಾಗಲ್ಲ. ಅಕಸ್ಮಾತ್ ಕದಿತೀನಿ ಅಂದ್ರೆ ಅವರ ಅದೃಷ್ಟ ಯೋಗನ ಕದಿಬೋದು ಸರ್.
ವಾವ್. <laughs>
ಆ ನೇಮ್ ಅಂಡ್ ಫೇಮ್ ಅಂತ ಏನಾದ್ರೂ ಇದೆಯಲ್ಲ, ಅದು ಕದಿಬೋದು ಅಂತ ಕೇಳ್ಬೋದು. ಅದರಲ್ಲಿ 1% ನಮಗ್ ಸಿಕ್ಕಿದ್ರು ಬೇಕಾದಷ್ಟು.
ಹೌದು. ಇನ್ನು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವ್ರ ಹತ್ರದಿಂದ ಏನ್ ಕಲಿತೀರಿ ಅಥವಾ ಏನ್ ಪಡ್ಕೋಬೇಕು ಅಂತ ಅನ್ಸುತ್ತೆ?
ಆ ನಗು, ಆ ಮಾತು, ಕಣ್ಣು ಮುಚ್ಕೊಂಡ್ರೆ ಇಡೀ ಕರ್ನಾಟಕ ಜನತೆಗೆ ಬರೋದು ಆ ನಗು, ಆ ಕಣ್ಣಲ್ಲೇ ತೋರಿಸುವಂಥ ನಗು, ಆ ಮುಗುಳು ನಗೆ, ಆ ಮಾತು.
ಹ್ಮ್
ಎಷ್ಟು ಸತಿ ನೋಡಿದ್ರು ನೋಡಬೇಕು ಅನ್ಸುತ್ತೆ. ಆ ಸರಳತೆ ಒಂಥರದಲ್ಲಿ ನಾವು ಅಣ್ಣವ್ರನ್ನ ನೋಡ್ದಂಗೆ ಆಗುತ್ತೆ.
ಹ್ಮ್ ವಾವ್.
ಸೆಟ್ಟಲ್ಲಿ ಆರಾಮಾಗಿ ಮಾತಾಡ್ಸೋರು, ಹೇಗಿದ್ರೆ ಸರ್ ಅಂತನ್ನೋರು.
ಹ್ಮ್
ಅವ್ರ ಜೊತೆ ಪೃಥ್ವಿ, ನಟ ಸಾರ್ವಭೌಮ ಸುಮಾರು ಪಿಕ್ಚರ್ ಮಾಡಿದೆ. ಅವ್ರು ಯಾವುದೇ ಸಮಯದಲ್ಲಿ ನೋಡಿದ್ರು ಒಂಥರ ಆ ಸ್ಮೈಲಿಂಗ್ ಫೇಸು ಸರ್, ಆ ಪುಟ್ಟ ಮಗು ನೋಡ್ದಂಗೆ ಆಗುತ್ತೆ ನಮ್ಗೆ. ಇವಾಗಲೂ ನೀವು ಪುನೀತ್ ರಾಜ್ಕುಮಾರ್ ಸರ್ ಅಂತ ಹೇಳಿದಾಗ ನನಗೆ ಇನ್ನೇನು ಕಣ್ಣು ಮುಂದೆ ಬರಲ್ಲ. ಆ ನಗು, ಆ ಮುಗ್ಧತೆ, ಆ ಅಯ್ಯೋ ಆ ಮಾತು, ಅದು ಬಿಟ್ರೆ ಇನ್ನೇನು ಬರಲ್ಲ.
ಹ್ಮ್ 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 ಹೌದು, ಹೆಗ್ಲ ಮೇಲೆ ಒಂದ್ಸರಿ ಹಿಂಗ್ ಅಂದ್ಬಿಟ್ಟು ಏನ್ರಿ ಆರಾಮ ಹಿಂಗ.
ಆರಾಮ ಅಂತ ಅನ್ನೋದು ಇದೆಯಲ್ಲ, ಅದು ಬಹುಶಃ ಆ ಫೀಲು, ಆ ಕಂಫರ್ಟ್ನೆಸ್ಸು ಇಲ್ಲ.
ಹಾ.
ನೀವು ಹೇಳ್ತಿದ್ದಂಗೆ ನನ್ನ ಕಣ್ಣಲ್ಲಿ ನೀರು ತುಂಬ್ಕೊಂತ, ಯಾಕಂತಂದ್ರೆ ಆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ಪ್ರೀತಿ, ಆ ವಿಶ್ವಾಸ, ಆ ನಗು, ಬಹುಶಃ ನೀವು ಕದಿಲೇಬೇಕು ಅಂತಂದ್ರೆ ಆ ನಗು, ಆ ಕಣ್ಣು, ಅದೆಲ್ಲ ಕದಿಬೋದು ಅನ್ಸುತ್ತೆ, ಆ ಸರಳತೆ ಕದಿಬೋದು ಅನ್ಸುತ್ತೆ ನಮ್ಗೆ.
ಎಸ್ ಸರ್, ಇನ್ನು ಅದನ್ನ ಹೊರತುಪಡಿಸಿದ್ರೆ ನಮ್ಮ ಸುದೀಪ್ ಅವರು.
ಆ ವಾಯ್ಸು, ಆ ಗತ್ತು, ಅವರ ಜೊತೆನೂ ಒಡನಾಟ ಚೆನ್ನಾಗಿ ಇಟ್ಕೊಂಡಿತ್ತು ನಾನು, ಈಗಲೂ ಇಟ್ಕೊಂಡಿರೋನು.
ಹ್ಮ್ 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 ಹ್ಮ್
ಅವರು ಮಾಡಿರೋ ಅಡುಗೆಯನ್ನು ನಾನು ತಿಂದಿದ್ದೀನಿ.
ಹ್ಮ್ ಹ್ಮ್
ಅವರು ಸತ್ಕರಿಸೋ ರೀತಿಯಾಗಿರ್ಬೋದು, ಅವ್ರ ಸಿಂಪ್ಲಿಸಿಟಿ, ಅದು ಹೊರಗಡೆ ಇರೋರ್ಗೆ ಹೆಂಗೆ ಕಾಣುತ್ತೋ ನನಗೆ ಗೊತ್ತಿಲ್ಲ, ಆದರೆ ನಾವು ಹತ್ರದಲ್ಲಿ ನೋಡಿರೋರಿಗೆ ಅವರು ಅತಿಥಿ ಕೊಡುವಂಥ ಪ್ರೀತಿ, ಆ ಸರಳತೆ, ಅವರು ಮಾತಾಡಿಸೋ ರೀತಿ, ಅವ್ರ ಬಾಡಿ ಲ್ಯಾಂಗ್ವೇಜು, ಅವರು ನಿಂತ್ಕೊಳ್ಳುವಂಥ TV, ಸುಮಾರು ನಡ್ಕೊಳ್ಳುವಂಥ ರೀತಿ ಬೇಕಾದಷ್ಟು ಕಲಿಬೋದು ಅವ್ರ ಹತ್ರಕ್ಕೂ.
ಹ್ಮ್ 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 ಹ್ಮ್.
ಕಲಿಯುವಂಥದ್ದು ಅದೇ.
ಎಸ್ ಸರ್, ಇನ್ನು ಓವರ್ ಆಲ್ ಸಿನಿಮಾ ರಂಗ ಅಂತ ಅಂದ್ರೆ ಇದು ಕಡೆ ಕ್ವಶನ್, ತಾವು ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಓವರ್ ಆಲ್ ಸಿನಿಮಾ ರಂಗ ಅಂತ ಬಂದಾಗ ಒಂದು ಜಲಸ್ಸು ನಿಮ್ಗೆ, ಹಿಂಗಿರ್ಬೇಕಾಗಿತ್ರಿ ನಾನು ಈ ತರ ನನಗೆ ನಾನು ಈ ಒಂದು ಟೈಮ್ನಲ್ಲಿ ನಾನು ಹಿಂಗಿರ್ಬೇಕಾಗಿತ್ತು ಅನ್ನುವಂಥದ್ದು ಏನಾದ್ರು, ಅಂದ್ರೆ ಓವರ್ ಆಲ್ ಸಿನಿಮಾ ರಂಗ ಹಳೇ ತಲೆಮಾರಿಂದ ಇವತ್ತಿನ ತಲೆಮಾರುವರೆಗೂ ನಿಮ್ಗೊಂದು ಆ ಒಂದು ಜಲಸು, ನಾನು ಹಿಂಗೆ ಈ ಟೈಮ್ನಲ್ಲಿ ಹೋಗಿದ್ದಿದ್ರೆ ಹಿಂಗೆ ಆಗ್ತಾ ಇದ್ನೇನೋ ಅಥವಾ ಹಿಂಗಿರ್ಬೇಕಾಗಿತ್ತು ಅನ್ನುವಂಥ ಜಲಸ್ಸು, ಆ ಥರ ಫೀಲಿಂಗ್ಸ್ ಏನಾದ್ರು ನಿಮಗೆ ಬಂದಿರೋದುಂಟಾ?
ಹಾಂ, ನನಗೆ ಇವತ್ತಿಗೂ ಯಾವತ್ತಿಗೂ ಒಂಥರದಲ್ಲಿ ಯಾವುದೇ ಭಾಷೆಯನ್ನು ಸರಳವಾಗಿ ಮಾತಾಡುವಂಥದ್ದು.
ಹ್ಮ್ ಹ್ಮ್.
ಕಮಲ ಆ್ಯಕ್ಟ್ ಮಾಡಿದ್ದೀನಿ, ಕಮಲ್ ಹಾಸನ್ ಸರ್ ಜೊತೆ 8 ದಿವಸ ನಾನು ಆ್ಯಕ್ಟ್ ಮಾಡಿದೆ.
ವಾವ್.
ನಾನು ಟೋಟಲಿ 128 ಮೂವಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ತಮಿಳು, ತೆಲುಗು ಎಲ್ಲ ಚಿತ್ರಗಳಲ್ಲೂ ಮಾಡಿದ್ದೀನಿ.
ಹ್ಮ್ ಹ್ಮ್
ಆ 8 ದಿವಸ ನಾನು ಅವ್ರ ಜೊತೆ ಇದ್ದಿದ್ದಂಥ ಒಡನಾಟ ಅಂತಿರ್ಬೋದು, ಅವ್ರು ಮಾಡಿಲ್ದಿರುವಂಥ ಪಾತ್ರಗಳು ಇಲ್ಲ.
ಹ್ಮ್. ಹೌದು.
ಒಂದೊಂದು ಪಿಕ್ಚರಲ್ಲಿ 9 9 10 10 ಪಾತ್ರಗಳನ್ನು ಮಾಡಿರುವಂಥ ವ್ಯಕ್ತಿ.
ಹ್ಮ್
ಯಾವುದೇ ಪಾತ್ರವನ್ನು ಕೊಟ್ಟರು ಆಂಧ್ರಗೆ ಆಂಧ್ರದವ್ರು ಆಗ್ತಾರೆ, ಮಲಯಾಳಂಗೆ ಮಲಯಾಳಂ ಅವ್ರು ಆಗ್ತಾರೆ. ಅಂದರೆ ಯಾವ ಪಾತ್ರೆಯಲ್ಲಿ ನೀರು ಹಾಕಿದ್ರೆ ಯಾವ ಶೇಪ್ ತಗೊಳುತ್ತೋ ಆ ಶೇಪನ್ನು ತಗೊಳ್ಳುವಂಥ ವ್ಯಕ್ತಿ. ಬಹುಶಃ ನಟನೆ ಅಂತ ವಿಚಾರಕ್ಕೆ ಬಂದರೆ ಕಮಲ್ ಹಾಸನ್ ಸರ್ ಥರ ನಟನೆ ಇರಬೇಕು ಅನ್ಸುತ್ತೆ. ಯಶಸ್ಸಿನ ವಿಚಾರಕ್ಕೆ ಬಂದರೆ ರಜನಿ ಸರ್ ಥರ ಯಶಸ್ಸಿರಬೇಕು ಅನ್ಸುತ್ತೆ. ಏಜ್ ಮಾಗಿದ್ರೂ ಸೀರಿಯಸ್ ಆಗಿ ಅದ್ಭುತವಾಗಿ ನಟಿಸ್ಬೇಕು ಅಂತ ಅನ್ಸಿದ್ರೆ ಅಮಿತಾಬ್ ಬಚ್ಚನ್ ಸರ್ ಇಂದ ಕಲ್ತ್ಕೋಬೇಕು ಅನ್ಸುತ್ತೆ.
<laughs>
ಏನೇ ಆದ್ರೂ ಜನಗಳ ಪ್ರೀತಿ ಸಿಗ್ಬೇಕು ಅಂದ್ರೆ ದರ್ಶನ್ ಸರ್ ತರ ಸಿಗ್ಬೇಕು ಅನ್ಸುತ್ತೆ.
ಸ್ಪಷ್ಟವಾಗಿ ಅದರಲ್ಲೂ ಈಗೇನಾಗುತ್ತೆ ನೋಡ್ಬೋದು ತಾವು, ನಾನೇ ಮಾತಾಡುವಾಗ ಮಾತಾಡುವ ಬರದಲ್ಲಿ ಎಷ್ಟೋ ಇಂಗ್ಲಿಷ್ನ ಯೂಸ್ ಮಾಡಿದೆ ನೋಡಿ, ಈಗಲೂ ಕೂಡ ಬರುತ್ತೆ, ಅದು ಕ್ಯಾಶುಯಲ್ ಟಾಕ್ಸ್ ಆಗೋಗ್ಬಿಟ್ಟಿದೆ ಈಗ. ಆದ್ರೆ ಅಚ್ಚುಕಟ್ಟಾಗಿ ಬಹಳ ಸ್ಪಷ್ಟ ಕನ್ನಡ ಮಾತಾಡುವಂಥದ್ದು ತುಂಬಾ ಕಮ್ಮಿ, ಅಂದ್ರೆ ನಟರುಗಳಾಗ್ಲಿ ಹೀರೋಯಿನ್ಗಳಾಗ್ಲಿ ಯಾರೇ ಆದ್ರೂ ಕೂಡ. ಸೊ ಅಷ್ಟು ಅಚ್ಚುಕಟ್ಟಿನ ಕನ್ನಡ ಮಾತಾಡಿದ್ರಿ, ಬಹಳ ಖುಷಿ ಆಯ್ತು. ಎಸ್ ಸರ್, ತಮ್ಮ ಯಶಸ್ಸು ಇನ್ನೂ ದೊಡ್ಡ ಮಟ್ಟಕ್ಕೆ ತಾರ್ಕಕ್ಕೆ ಇರಲಿ ಅನ್ನೋದೇ ನಮ್ಮ ಒಂದು ಇಂಡಿಯನ್ ಟಿವಿಯ ಆಶಯ. ಎಸ್, ತುಂಬಾ ಖುಷಿ ಆಯ್ತು ಸರ್, ನಮಸ್ಕಾರ.
ತುಂಬು ಹೃದಯದ ಧನ್ಯವಾದಗಳು. ಈ ಚಾನಲ್ನ ಎಲ್ಲ ವೀಕ್ಷಕರಿಗೂ, ಇಂಥದ್ದೊಂದು ಅವಕಾಶ ಕೊಟ್ಟ ನಿಮ್ಮ ಚಾನಲ್ನವ್ರಿಗೂ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ.